ಯುಗಾದಿ ಹಬ್ಬಕ್ಕೆ ಹೋಳಿಗೆನ ಈಸಿಯಾಗಿ ಹೆಂಗೆ ಮಾಡ್ಕೋಬೋದು ಅಂದರೆ, ಫಸ್ಟು ಇಲ್ಲಿ ನಾನು ಮೈದಾ ಯೂಸ್ ಮಾಡಿಲ್ಲ. 2 ಕಪ್ ರವೆ, Chirotirava ತೊಗೊಂಡು ಅದಕ್ಕೆ ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಮೀಡಿಯಮ್ ಹದಕ್ಕೆ ಕಲಿಸ್ಕೋಬೇಕು. ತುಂಬ ಗಟ್ಟಿ ಇರಬಾರ್ದು, ತುಂಬ ನೀರಿರಬಾರ್ದು. ಗಟ್ಟಿ ಮೀಡಿಯಮ್ ಹದಕ್ಕೆ ಕಲಿಸ್ಕೊಂಬಿಟ್ಟು ಅದನ್ನು ಮುಚ್ಚಳ ಮುಚ್ಚಿ ಒಂದು ಅರ್ಧ ಗಂಟೆ ಬಿಟ್ಬಿಡಬೇಕು. ಅಷ್ಟರಲ್ಲಿ ಇಲ್ಲಿ ತೊಗರಿಬೇಳೆನ ಚೆನ್ನಾಗಿ ತೊಳ್ಕೊಂಡು ಆಮೇಲೆ ಅದಕ್ಕೆ ಸ್ವಲ್ಪ ಮುಳುಗಷ್ಟು ನೀರು ಹಾಕಿ, ಮಾವಿನ ಸೊಪ್ಪು ಇವಾಗ ಸೀಸನ್ ಇರೋದ್ರಿಂದ, ಯುಗಾದಿ ಹಬ್ಬ ಇರೋದ್ರಿಂದ ನಾನಿಲ್ಲಿ ಮಾವಿನ ಸೊಪ್ಪು ಹಾಕಿ ಬೇಯಿಸ್ತಾಯಿದ್ದೀನಿ. ಇದರಿಂದ ಅದ್ರ ಮಾವಿನ ಎಲೆ ಫ್ಲೇವರ್ ಅದರಲ್ಲಿ ಬರುತ್ತೆ. ಇವಾಗ ನೊರೆ ಎಲ್ಲ ತೆಗೆದ್ಬಿಟ್ಟು ಒಂದೇ ವಿಸಿಲ್ ಕೂಗಿಸ್ಬೇಕು. ಇವಾಗ ಮಾವಿನ ಸೊಪ್ಪನ್ನು ತೆಗೆದು ಸೈಡಿಗೆ ಹಾಕಿ, ಇವಾಗ ಇದು 2 ಕಪ್ಪು ತೊಗರಿಬೇಳೆಗೆ 2 ಕಪ್ಪು ಬೆಲ್ಲ ಹಾಕಿ ಅದು ಗಟ್ಟಿಯಾಗೋವರೆಗೂ, ಬೆಲ್ಲ ಫುಲ್ ಕರಗಿ ಗಟ್ಟಿಯಾಗಬೇಕು, ಅಲ್ಲಿವರೆಗೂ ಕಲಸಿ ಮೀಡಿಯಮ್ ಫ್ಲೇಮಲ್ಲಿಡಬೇಕು. ಇವಾಗ ಅದಕ್ಕೆ ಏಲಕ್ಕಿ ಮತ್ತು ಜಾಕಾಯಿ, ಶುಂಠಿ ಪೌಡ್ರ್ ಮಾಡಿಕೊಂಡು ಅದನ್ನು ಹಾಕಿ ಒಂದು ಅದು ಫುಲ್ ಗಟ್ಟಿ ಆಗಾದ್ಮೇಲೆ ಅದನ್ನು ಸ್ವಲ್ಪ ತಣ್ಣಗಾಗಕ್ಕೆ ಬಿಡಬೇಕು. ಆ ತಣ್ಣಗಾಗೋವರೆಗೂ ಇವಾಗ Chirotirava ಕಣಕನ ಮತ್ತು ಚೆನ್ನಾಗಿ ನಾದ್ಕೊಂಡು ಸ್ವಲ್ಪ ನೀರು ಹಾಕ್ಕೊಂಡು ಮುಚ್ಚಳ ಮುಚ್ಚಿ ಮತ್ತು ಒಂದು ಅರ್ಧ ಗಂಟೆ ಬಿಟ್ಬಿಡಬೇಕು. ಇದು ತಣ್ಣಗೆ ಸ್ವಲ್ಪ ಬಿಸಿ ಇರಬೇಕು, ಇದು ಪೂರ್ತಿ ತಣ್ಣಗಾಗಬಾರ್ದು. ಇವಾಗ ಮಿಕ್ಸಿ ಜಾರಲ್ಲಿ ಹಾಕ್ಕೊಂಡು ಮಿಕ್ಸಿ ಮುಚ್ಚಳನ ಉಲ್ಟಾ ಇಟ್ಕೊಂಡು ಗ್ರೈಂಡ್ ಮಾಡಿದರೆ ಆವಾಗ ನಿಮಗೆ ಅದು ಮುಚ್ಚಳ ಎಗರೋದಿಲ್ಲ, ಆಮೇಲೆ ಗಲೀಜೂ ಆಗೋದಿಲ್ಲ. ಇವಾಗ ಅದು ಮುಚ್ಚಳ ತೆಗೆದ್ರೂ ನೀಟಾಗಿ ರುಬ್ತಾಯಿದೆ. ಆವಾಗ ನೀರು ಅನಿಸುತ್ತೆ ಅಷ್ಟೇ. ಆಮೇಲೆ ತಣ್ಣಗಾದ್ಮೇಲೆ ಗಟ್ಟಿ ಆಗುತ್ತೆ. ಅದು ಪೂರ್ತಿ ತಣ್ಣಗಾಗಿ ಬಿಟ್ಟರೆ ಗಟ್ಟಿ ಆಗುತ್ತೆ. ಹಂಗೂ ನಿಮ್ಗೆ ಫುಲ್ ನೀರು ಒಂದೊಂದು ಸರಿ ಹೂರ್ಣ ನೀರಾಗಿಬಿಟ್ರೆ ಏನು ಮಾಡಬೇಕು ಅಂದರೆ, ಸ್ವಲ್ಪ ಪುಟಾಣಿ ಅಥವಾ ಹುರಿಗಡಲೆ ಏನಂತೀರ ಆ ಪೌಡ್ರನ್ನ ಹಾಕಿದರೂ ಆಯಿತು. ಹಾಕಿ ಸ್ವಲ್ಪ ತಿರುವಿದ್ರೆ ಅದು ಗಟ್ಟಿ ಆಗುತ್ತೆ ಹೂರ್ಣ. ಇವಾಗ ಕಣಕನ ತೊಗೊಂಡು ಹೂರ್ಣದ ಉಂಡೆನ ಒಂದಿಟ್ಬಿಟ್ಟು ಅದನ್ನು ಕೈಯಿಂದ ನೀಟಾಗಿ ಪ್ರೆಸ್ ಮಾಡಿ, ಅಗಲವಾಗಿ ಪ್ರೆಸ್ ಮಾಡಿ ಆ ಕಡೆ ಹಂಚನ್ನು ಕಾಯೋಕ್ಕಿಡಬೇಕು. ಕಾದ್ಮೇಲೆ ಸ್ವಲ್ಪ ಮೀಡಿಯಮ್ ಫ್ಲೇಮಲ್ಲಿ ಇಟ್ಬಿಟ್ಟು ಕಾದ್ಮೇಲೆ ಹೋಳಿಗೆನ ಅದ್ರ ಮೇಲೆ ಹಾಕಿ ಒಂದೆರಡು ನಿಮಿಷ ಆದಮೇಲೆ ಕವರ್ ಎತ್ತಬೇಕು. ಆಮೇಲೆ ಒಂದೆರಡು ನಿಮಿಷ ಆದಮೇಲೆ ಅದನ್ನು ಉಲ್ಟಾ ತಿರುಗಿಸ್ಬೇಕು. ಉಲ್ಟಾ ತಿರುಗಿಸಿನೂ ಬೇಯಿಸ್ಬಿಟ್ಟು ಎರಡೂ ಕಡೆ ಚೆನ್ನಾಗಿ ಬೇಯಿಸಿದರೆ Holigae ರೆಡಿ ಆಯಿತು. ಯುಗಾದಿ ಹಬ್ಬಕ್ಕೆ ಈಸಿಯಾಗಿ ನೀವು ಹಿಂಗೆ ಮಾಡಿ ಒಬ್ಬಟ್ಟು ಮಾಡ್ಕೋಬೋದು. Holigae ರೆಡಿ ಆಯಿತು.